ನಮಗೆ ಬೆಳಕು ಮತ್ತು ಶಾಖವನ್ನು ನೀಡುವ ಸೂರ್ಯ ಇದ್ದಕ್ಕಿದ್ದಂತೆ ಒಂದು ನಿಮಿಷ ಕೆಲಸ ಮಾಡುವುದನ್ನು ನಿಲ್ಲಿಸಿದರೆ, ಅಂದರೆ ಅದು ಭೂಮಿಯ ಮೇಲೆ ಗೋಚರಿಸದಿದ್ದರೆ ಏನಾಗುತ್ತದೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಜಗತ್ತು ಅಂತ್ಯಗೊಳ್ಳುತ್ತದೆಯೇ ಅಥವಾ ಜನರು ಬದುಕುವುದು ಅಸಾಧ್ಯವಾಗುತ್ತದೆಯೇ? ಈ ಪ್ರಶ್ನೆಯು ವೈಜ್ಞಾನಿಕ ಕಾಲ್ಪನಿಕ ಸಿನಿಮಾ ಕಥಾವಸ್ತುವಿನಂತೆ ತೋರುತ್ತದೆ. ಆದರೆ ಕೊರಾನಲ್ಲಿ ಈ ಪ್ರಶ್ನೆಯನ್ನು ಕೇಳಿದಾಗ ಅನೇಕ ಜನರು ಅದರ ಬಗ್ಗೆ ತಮ್ಮ ಆಸಕ್ತಿದಾಯಕ ಅಭಿಪ್ರಾಯವನ್ನು ನೀಡಿದ್ದಾರೆ. ಕೆಲವರು ಒಂದು ನಿಮಿಷ ಮರೆತುಬಿಡಿ, ಸೂರ್ಯ 8.5 ನಿಮಿಷಗಳ ಕಾಲ ಕಣ್ಮರೆಯಾದರೂ ಅದು ಭೂಮಿಗೆ ಯಾವುದೇ ವ್ಯತ್ಯಾಸವನ್ನುಂಟು ಮಾಡುವುದಿಲ್ಲ. ಆದರೆ ಸೂರ್ಯ ಇದಕ್ಕಿಂತ ಹೆಚ್ಚು ಕಾಲ ಗೋಚರಿಸದಿದ್ದರೆ ಅದು ವಿನಾಶಕ್ಕೆ ಕಾರಣವಾಗುವುದು ಖಂಡಿತ ಎಂದಿದ್ದಾರೆ. ಎಲ್ಲಕ್ಕಿಂತ ಮೊದಲ ಮತ್ತು ಅತ್ಯಂತ ಮುಖ್ಯವಾದ ವಿಷಯವೆಂದರೆ ಸೂರ್ಯ ಮಾಯವಾದರೆ ನಮಗೆ ಅದರ ಬಗ್ಗೆ ತಕ್ಷಣ ತಿಳಿಯುವುದಿಲ್ಲ. ಏಕೆಂದರೆ ಸೂರ್ಯನ ಬೆಳಕು ಭೂಮಿಯನ್ನು ತಲುಪಲು ಸುಮಾರು 8.5 ನಿಮಿಷಗಳು ಬೇಕಾಗುತ್ತದೆ. ಅಂದರೆ ಸೂರ್ಯ ಈಗ ಆಫ್ ಆದರೂ ನಾವು ಇನ್ನೂ 8.5 ನಿಮಿಷಗಳ ಕಾಲ ಅದರ ಬೆಳಕನ್ನು ನೋಡುತ್ತೇವೆ. ಹಗಲು ಹೊತ್ತಿನಲ್ಲಿ ಇರುವ ಜನರು 8.5 ನಿಮಿಷಗಳ ನಂತರ ಮಾತ್ರ ಕತ್ತಲೆಯನ್ನು ಅನುಭವಿಸುತ್ತಾರೆ ಎಂದು ಅನ್ವೇಷನಾಗ ಹೇಳುತ್ತಾರೆ. ಈ ಅಲ್ಪಾವಧಿಯಲ್ಲಿ ಭೂಮಿಗೆ ಯಾವುದೇ ವಿಶೇಷ ಹಾನಿಯಾಗುವುದಿಲ್ಲ. ನಮ್ಮ ಭೂಮಿಯು ಶಾಖವನ್ನು ಚೆನ್ನಾಗಿ ಉಳಿಸಿಕೊಳ್ಳುತ್ತದೆ, ಆದ್ದರಿಂದ ನಾವು ತಕ್ಷಣ ಹೆಪ್ಪುಗಟ್ಟುವುದಿಲ್ಲ. ಅದೇ ಸಮಯದಲ್ಲಿ ಕ್ರಿಸ್ ವುಡ್ ಹೇಳುವಂತೆ ಹಗಲಿನಲ್ಲಿ ಒಂದು ನಿಮಿಷ ಇದ್ದಕ್ಕಿದ್ದಂತೆ ರಾತ್ರಿಯಾಗುವಂತೆಯೇ ಇರುತ್ತದೆ. ಅದೇ ಸಮಯದಲ್ಲಿ ಬಿಲ್ ಟಬ್ಸ್ ಇದನ್ನು ಸೂರ್ಯಗ್ರಹಣಕ್ಕೆ ಹೋಲಿಸಿದ್ದಾರೆ. ಅಂದರೆ ಹಗಲಿನಲ್ಲಿ ಸ್ವಲ್ಪ ಸಮಯದವರೆಗೆ ಕತ್ತಲೆಯಾಗುತ್ತದೆ. ಇದು ಖಂಡಿತವಾಗಿಯೂ ಜನರಲ್ಲಿ ಸ್ವಲ್ಪ ಕುತೂಹಲವನ್ನು ಉಂಟುಮಾಡುತ್ತದೆ. ಬಹುಶಃ ಕೆಲವು ಸ್ಥಳಗಳಲ್ಲಿ ಸಂಚಾರ ಅಪಘಾತಗಳು ಹೆಚ್ಚಾಗಬಹುದು, ಆದರೆ ಉಷ್ಣ ಅಂದರೆ ಶಾಖದ ವಿಷಯದಲ್ಲಿ ಯಾವುದೇ ಗಮನಾರ್ಹ ಪರಿಣಾಮ ಬೀರುವುದಿಲ್ಲ, ಏಕೆಂದರೆ ಒಂದು ನಿಮಿಷ ತುಂಬಾ ಕಡಿಮೆ ಎಂದಿದ್ದಾರೆ. ಮೊದಲ ಕೆಲವು ಗಂಟೆಗಳು ಭಯವಿಲ್ಲ, ದೊಡ್ಡ ಪರಿಣಾಮವಿಲ್ಲ. ಆದರೆ ತಜ್ಞರ ಪ್ರಕಾರ ಒಂದು ನಿಮಿಷ ಸೂರ್ಯ ಕಣ್ಮರೆಯಾಗುವುದರಿಂದ ಯಾವುದೇ ಪ್ರಮುಖ ಬದಲಾವಣೆ ಉಂಟಾಗುವುದಿಲ್ಲ. ಕೆಲವರಿಗೆ ಸೂರ್ಯ ಕಣ್ಮರೆಯಾಗಿದ್ದಾನೆಂದು ತಿಳಿದಿರುವುದಿಲ್ಲ. ನಿಮಿಷಗಳ ಬದಲು ವಾರಗಳು ಅಥವಾ ತಿಂಗಳುಗಳ ವಿಷಯವಾಗಿದ್ದರೆ ಅದು ದೀರ್ಘಾವಧಿಯ ಪರಿಣಾಮವನ್ನು ಬೀರಬಹುದು. ಒಂದು ವಾರ ಸೂರ್ಯ ಕಣ್ಮರೆಯಾದರೆ ಸಣ್ಣ ಸಸ್ಯಗಳು ಸಾಯಲು ಪ್ರಾರಂಭಿಸುತ್ತವೆ ಎಂದು ತಜ್ಞರು ಹೇಳಿದ್ದಾರೆ. ಭೂಮಿಯ ಸರಾಸರಿ ತಾಪಮಾನವು ಸುಮಾರು 0 ಡಿಗ್ರಿ ಸೆಲ್ಸಿಯಸ್ 32 ಡಿಗ್ರಿ ಫ್ಯಾರನ್ಹೀಟ್ಗೆ ಇಳಿಯುತ್ತದೆ. ಮತ್ತೊಂದೆಡೆ ಸೂರ್ಯ ಕೆಲವು ತಿಂಗಳು ಕಣ್ಮರೆಯಾದರೆ ದ್ಯುತಿಸಂಶ್ಲೇಷಣೆ ಸಂಪೂರ್ಣವಾಗಿ ನಿಲ್ಲುತ್ತದೆ.
ಇದರಿಂದಾಗಿ ಸಸ್ಯಗಳು ಸಾಯಲು ಪ್ರಾರಂಭಿಸುತ್ತವೆ. ಆದಾಗ್ಯೂ, ದೊಡ್ಡ ಮರಗಳು ಸೂರ್ಯನ ಬೆಳಕು ಇಲ್ಲದೆ ಕೆಲವು ದಶಕಗಳವರೆಗೆ ಬದುಕಬಲ್ಲವು. ಕೆಲವು ತಿಂಗಳುಗಳಲ್ಲಿ ಸಮುದ್ರದ ಮೇಲಿನ ಪದರವು ಹೆಪ್ಪುಗಟ್ಟಲು ಪ್ರಾರಂಭಿಸುತ್ತದೆ. ಆದರೆ ಇಡೀ ಸಮುದ್ರವು ಹೆಪ್ಪುಗಟ್ಟಲು ಇನ್ನೂ 1000 ವರ್ಷಗಳು ಬೇಕಾಗಬಹುದು. ಕೊರಾದಲ್ಲಿರುವ ಜನರು ಸ್ಪಷ್ಟವಾಗಿ ಹೇಳುವಂತೆ, ಸೂರ್ಯ ಕೇವಲ ಒಂದು ನಿಮಿಷ ಡೌನ್ ಆಗುವುದರಿಂದ ಭೂಮಿಯ ಮೇಲೆ ಯಾವುದೇ ದೊಡ್ಡ ವಿನಾಶ ಉಂಟಾಗುವುದಿಲ್ಲ. ಇದರ ದೊಡ್ಡ ಪರಿಣಾಮ ಸಾಮಾಜಿಕ ಮತ್ತು ಮಾನಸಿಕವಾಗಿರುತ್ತದೆ. ಇದು ಕೆಲವು ಸ್ಥಳಗಳಲ್ಲಿ ಭೀತಿ ಮತ್ತು ಧಾರ್ಮಿಕ ಗುಂಪುಗಳಲ್ಲಿ ಗೊಂದಲವನ್ನು ಉಂಟುಮಾಡಬಹುದು. ಆದರೆ ಈ ಪರಿಸ್ಥಿತಿ ದೀರ್ಘಕಾಲದವರೆಗೆ ಮುಂದುವರಿದರೆ ಅದರ ಪರಿಣಾಮಗಳು ವಿನಾಶಕಾರಿಯಾಗಿರುತ್ತವೆ. ಸೂರ್ಯ ಹಲವು ವರ್ಷಗಳ ಕಾಲ ಕಣ್ಮರೆಯಾದರೆ ನಾಗರಿಕತೆ ಕುಸಿಯುತ್ತದೆ ಮತ್ತು ಹೆಚ್ಚಿನ ಮಾನವರು ನಾಶವಾಗುತ್ತಾರೆ. ಬದುಕುಳಿದ ಕೆಲವೇ ಜನರು ಬಹುಶಃ ಭೂಮಿಯ ಮಧ್ಯಭಾಗಕ್ಕೆ ಹತ್ತಿರ ಹೋಗಬೇಕಾಗುತ್ತದೆ. ಅಲ್ಲಿ ಅವರು ಭೂಶಾಖದ ಶಕ್ತಿಯಿಂದ ಕೃತಕ ನಗರಗಳಲ್ಲಿ ವಾಸಿಸಬಹುದು. ಮತ್ತೊಂದೆಡೆ, ಸೂರ್ಯ 100 ಅಥವಾ 200 ವರ್ಷಗಳ ಕಾಲ ಕಣ್ಮರೆಯಾದರೆ ಭೂಮಿಯ ಉಷ್ಣತೆ ವ್ಯವಕಲನ 240 ಡಿಗ್ರಿ ಸೆಲ್ಸಿಯಸ್ ವ್ಯವಕಲನ 400 ಫ್ಯಾರನ್ಹೀಟ್ಗೆ ಇಳಿಯುತ್ತದೆ. ವಾತಾವರಣ ನಾಶವಾಗುತ್ತದೆ, ಹಾನಿಕಾರಕ ವಿಕಿರಣವು ಭೇದಿಸುತ್ತದೆ ಮತ್ತು ಭೂಮಿಯು ಬಂಜರು ಆಗುತ್ತದೆ. ಆಗ ಬಹುಶಃ ಕೆಲವು ಬ್ಯಾಕ್ಟೀರಿಯಾಗಳು ಮಾತ್ರ ಸಾಗರಗಳ ಆಳದಲ್ಲಿ ಬದುಕಲು ಸಾಧ್ಯವಾಗುತ್ತದೆ. ಈ ಲೇಖನವು ಅಂತರ್ಜಾಲದಲ್ಲಿ ಲಭ್ಯವಿರುವ ವರದಿಗಳು ಮಾಹಿತಿಯನ್ನು ಆಧರಿಸಿದೆ.